ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ ನೋಡಿ. ನೀವೇನಾದರೂ ಗ್ರಾಮದಲ್ಲಿ ಇದ್ದರೆ, ನೀವು ಗ್ರಾಮಕ್ಕಾಗಿ ಗ್ರಾಮ ಪಂಚಾಯತಿಗಾಗಿ ಏನಾದರೂ ಕೆಲಸ ಇದ್ದರೆ ನೀವು ಹೋಗ್ತಾ ಇರ್ತೀರ ನೋಡಿ. ಅಲ್ಲಿ ಅಲ್ದಾಡಿಸ್ತಿರ್ತಾರೆ ನೋಡಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬಂದ್ಬಿಟ್ಟು ಅವಾಗ ಬನ್ನಿ ಇವಾಗ ಬನ್ನಿ ಅಂತ ಇದು ಮಾಡ್ತಿದ್ದಾರೆ. ಮಾಡ್ತಿದ್ರೆ ನಿಮಗೆ ಒಂದು ಬೆಸ್ಟ್ ಸೊಲ್ಯೂಷನ್ ಹೇಳ್ಕೊಡ್ತೀನಿ ನೋಡಿ. ಇನ್ನು ಮುಂದೆ ನೀವು ಗ್ರಾಮ ಪಂಚಾಯತಿಗೆ ಹೋಗುವ ಅವಶ್ಯಕತೆಯೇ ಇಲ್ಲ. ನೀವು ನಿಮ್ಮ ಮೊಬೈಲ್ ಫೋನ್ ಮೂಲಕ ವಾಟ್ಸಾಪ್ನಲ್ಲೇ ನಿಮ್ಮ ಗ್ರಾಮ ಪಂಚಾಯತಿಯ ಬೇಕಾದೆಲ್ಲ ಡೀಟೇಲ್ಸನ್ನು ಪಡೆದುಕೊಳ್ಳಬಹುದು ನೋಡಿ ಮೊಬೈಲ್ ಫೋನ್ ಮೂಲಕ. ಅದು ಹೇಗೆ ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಹೇಳ್ಬೇಕಂದ್ರೆ ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ನಾನು ಡೈಲಿ ಅಪ್ಡೇಟ್ ಎಲ್ಲ ಕೊಡ್ತಾ ಬರ್ತೀನಿ ಅಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ. ಏನಿಲ್ಲ, ನೀವು ಗ್ರಾಮ ಪಂಚಾಯತಿಗೆ ಪ್ರತಿಯೊಬ್ಬರು ಗ್ರಾಮ ಪಂಚಾಯತಿಗೆ ಏನಾದರೂ ಕೆಲಸ ಇದ್ದರೆ ಅಲ್ದಾಡ್ತಿರ್ತಾರೆ ನೋಡಿ. ಆವಾಗ ಅವರಿಗೆ ಅವರಿಗಾಗಿ ಒಂದು R D R R D P R ಅಂತ ಒಂದು ವಾಟ್ಸಪ್ ನಂಬರನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲೇ ಬಂದ್ಬಿಟ್ಟು ನೀವು ಎಲ್ಲ ಯಾ ಇದರಲ್ಲೇ ಬಂದ್ಬಿಟ್ಟು ನೀವು ಎಲ್ಲ ಗ್ರಾಮ ಪಂಚಾಯತಿಯ ಸೇವೆಗಳನ್ನು ಪಡೆದುಕೊಳ್ಳಬಹುದು ನೋಡಿ. ಆ ನಂಬರ್ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ ಯಾರು. ಫಸ್ಟಿಗೆ ಏನಿಲ್ಲ, ಆ ನಂಬರ್ ಸೇವ್ ಮಾಡ್ಕೊಂಡು ಬಂದು ವಾಟ್ಸಪ್ನಲ್ಲಿ ಹಾಯ್ ಅಂತ ಸೆಂಡ್ ಮಾಡಿದರೆ ನೋಡಿ, ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಆರ್ ಡಿ ಪಿ ಆರಿಂದ ಒಂದು ನಂಬರ್ ಬಿಡುಗಡೆ ಮಾಡಿದ್ದಾರೆ. ಆ ನಂಬರ್ನಲ್ಲಿ ನಿಮ್ಮದು ಹಾಯ್ ಅಂತ ಸೆಂಡ್ ಮಾಡಿದ್ರೆ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿ ಅಂತ ಕೇಳುತ್ತೆ. ನಾನು ಕನ್ನಡ ಅಂತ ಸೆಲೆಕ್ಟ್ ಮಾಡ್ತೀನಿ. ಕನ್ನಡ ಅಂತ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ನೋಟಿಫಿಕೇಷನ್ ಬರುತ್ತೆ, ವೇಟ್ ಮಾಡ್ಬೇಕಾಗುತ್ತೆ. ಯಾವ್ಯಾವ ಸೇವೆ ಬೇಕಾಗುತ್ತೆ ನೋಡಿ. ಇಲಾಖೆ ಸುಸ್ವಾಗತ ಅಂತ ಕೊಡ್ತಾರೆ. ನೆಕ್ಸ್ಟ್ ಬರುತ್ತೆ, ನೆಕ್ಸ್ಟ್ ಕನ್ನಡ ಅಂತ ಕೊಡ್ತೀನಿ. ಮತ್ತೊಮ್ಮೆ ಆಲ್ರೆಡಿ ಸೆಂಡ್ ಮಾಡಿ ನೋಡಿ. ನಿಮ್ಮದು ಡಿಸ್ಟಿಕ್ ಸೆಲೆಕ್ಟ್ ಕೇಳುತ್ತೆ ನೋಡಿ. ಜಿಲ್ಲೆಯ ಅನುಗುಣವಾಗಿ ಸಂಖ್ಯೆಯನ್ನು ನಮೂದಿಸಿ ಅಂತ ಕೇಳುತ್ತೆ. ನಿಮ್ಮದು ಯಾವುದು ಜಿಲ್ಲೆ ನೋಡಿ, ಆ ಜಿಲ್ಲೆ ಕೊಡಿ. ನಾನು ಒಂದು ನಂಬರ್ ಅಂತ ಕೊಡ್ತೀನಿ ನೋಡಿ. ನೆಕ್ಸ್ಟ್ ನಿಮ್ಮ ತಾಲೂಕು ಎಲ್ಲ ಡೀಟೇಲ್ಸನ್ನು ಪಟ್ಟಿ ಡೀಟೇಲ್ಸ್ ಕೇಳ್ಕೊಂಡು ಇನ್ಫಾರ್ಮೇಷನ್ ಎಲ್ಲ ಕೊಟ್ಕೊಂತ ನೀವು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸೇವೆ ಒದಗಿಸುವ ಎಲ್ಲ ಸೇವೆಗಳನ್ನು ನೀವು ವಾಟ್ಸಪ್ ಮೂಲಕ ಈಸಿಯಾಗಿ ಪಡೆದುಕೊಳ್ಳಬಹುದು ನೋಡಿ. ಇದರದ್ದು ಆ ನಂಬರ್ ಹೇಳ್ತೀನಿ ನೋಡಿ. ಆರ್ ಡಿ ಪಿ ಆರ್ದು ನಂಬರ್, ವಾಟ್ಸಪ್ ನಂಬರ್ ಹೇಳ್ತೀನಿ ನೋಡಿ. Eight two double seven five zero six zero double zero. ಇನ್ನೊಮ್ಮೆ ಹೇಳ್ತೀನಿ ನೋಡಿ, eight two double seven five zero six five zero ಆಯಿತಾ ಸಿಕ್ಸ್ ತ್ರಿಬಲ್ ಜೀರೋ ಅಂತಿದೆ ನೋಡಿ. ಈ ನಂಬರ್ ಬಂದ್ಬಿಟ್ಟು ನೀವು ವಾಟ್ಸಪ್ನಲ್ಲಿ ಬೇಕಾದ್ರೆ ವೀಡಿಯೋನಲ್ಲಿ ಶೋ ಮಾಡ್ತೀನಿ, ಹೋಗಿ ಅದನ್ನು ನೋಡ್ಕೊಂಡು ಹೋಗಿ ನಿಮ್ಮ ವಾಟ್ಸಪ್ನಲ್ಲಿ ಹಾಯ್ ಅಂತ ಸೆಂಡ್ ಮಾಡಿ. ಇದರಲ್ಲಿ ನಿಮ್ಮ ಪಂಚಾಯತಿ ಅಥವಾ ನಿಮ್ಮ ಪಂಚಾಯತಿಯಲ್ಲಿ ಏನೇ ಸೇವೆಗಳು ಬೇಕಾದರೆ ವಾಟ್ಸಪ್ ಮೂಲಕ ಒದಗಿಸಲು ಆರ್ ಡಿ ಪಿ ಆರ್ ಅವರು ಒಂದು ನಂಬರ್ ಬಿಡುಗಡೆ ಮಾಡಿ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಬೇಕಾದ ಎಲ್ಲ ಸೇವೆಗಳನ್ನು ಪಡೆದುಕೊಳ್ಳಬಹುದು ನೋಡಿ. ಇಂತಹ ಮಾಹಿತಿಗಳನ್ನು ನಾನು ಡೈಲಿ ತಿಳಿಸ್ತಾ ಬರ್ತೀನಿ. ಇಂಥ ವಿಡಿಯೋ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.